ನಮ್ಮ ತಾವು ಹೋರಾಟಕ್ಕೆ ಅಂದರೆ ಹಿನ್ಮುಖ ಆಗ್ಬಿಟ್ರು, ಸ್ಟೇಷನ್ ಕರ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ. ಹಿಂಗೆ ಟೂರ್ ಆಗ್ತಾರೆ ಅಂದರೆ ಎಲ್ಲ ಬರ್ತಾರೆ. ಯಾಕೆ ಅಂದರೆ ಟ್ರೈನ್ ಫ್ರೀ ಮಾಡಿದ್ರು ನಂಜುಂಡಸ್ವಾಮಿಯವರು. ಹಾಂ ನೋಡಿ, ವಯಸ್ಸಾದವರು, ಹುಡುಗರು, ಯುವಕರು, ಹೆಂಗಸರು ಎಲ್ಲರೂ ಏನು ಮಾಡಿದ್ರು ಸರ್, ಹುಬ್ಬಳ್ಳಿಗೆ ಎಲ್ಲ ಬಂದರು, ಹತ್ಬಿಟ್ರು. ಈಗ ಬಸ್ ಹೋಯ್ತವ್ರಲ್ಲ ಫ್ರೀಯಾಗಿ, ಹಂಗೆ ಹತ್ತಿದ್ರು.
ಹಾಂ, ಹಂಗೆ.
ನಾವೇನು ಮಾಡ್ದೋ, ಎಲ್ಲರನ್ನೂ ಕರ್ಕೊಂಡು ನಮ್ಮದು ಮೆಂಬರ್ ಬೇಕಲ್ಲ ಅಲ್ಲಿ ಡಿ ಎನಿಸ್ಕೋಕೆ ಎಲ್ಲ ಓದೋಣ. ಹೋದಾಗ ಅಲ್ಲಿ ಹಿರೀಕರು ಬಂದಿದ್ರಲ್ಲ ಸರ್, ಯಾರು ಹೇಳಿ, ಹಂಗೆ ದೊಡ್ಡ ದೊಡ್ಡ ಸ್ವಲ್ಪ ಏಜ್ ಆದವರು, 70 ವರ್ಷ, 60 ವರ್ಷ, 80 ವರ್ಷದವ್ರು ಬಂದ್ಬಿಟ್ರು. ಯಾಕೆ ಗೊತ್ತಾ, ಏ ಟ್ರೈನು ಇವತ್ತೇನೋ ಸತ್ತೈತೆ ಅಂತ ಹೋಗಿ ನೋಡ್ಕೊಂಡು ಬಂದ್ಬಿಡು ಅಂತ. ಎಲ್ಲ ಹಿರೀಕರಿದ್ದವರು ಇಷ್ಟೇ ಅವ್ರು ಅಂದದ್ದು, ನನಗೆ 50 ವರ್ಷ ಸರ್ವೀಸು ಬೇಸಾಯದಲ್ಲಿ, ಅವನಿಗಿಂತ 40 ಗಾಡಿ ದನಿನ ಗೊಬ್ಬರ ಹಾಕವ್ನಿ, ನಿನಗಿಂತ 2 ಮೂಟೆ ಹೆಚ್ಚಾಗಿ ನಾನು ಹಾಕವ್ನಿ, ಬಂದಿಲ್ಲ. ಇವ್ರೇನೋ ಮರ ಒಂದು ಹಸಿಗೆ 10 KG ರೂಪಾಯಿಗೆ ಬತ್ತೆ ಅಂತವ್ರೆ, ಎಲ್ಲಿಂದ ಹಿಡ್ಕೊಂಬಂದ್ರಿ ಇವ್ರನ್ನ ಹುಚ್ಚನ್ನ ಅಂದರು. ಹೇಳಿದ, ಹುಚ್ಚನ್ನ ಎಲ್ಲಿಂದ ಹಿಡ್ಕೊಬಂದ್ರಿ, ಯಾರ ಇವ ಹುಚ್ಚ ಸರ್ ಅಂದ್ಬಿಟ್ಟು ಎಲ್ಲರೂ ಆಚೆಗೆದ್ದೋಗಿರೋದು. ಯಾರು ಹೇಳಿ, ಇಡೀ ಎಲ್ಲ ಆಚೆಗೆ ಎದ್ದೋಟವ್ರು. ನಿಮ್ಗೆ ಆಶ್ಚರ್ಯ ಆಯ್ತೆ, ನಾನೊಬ್ಬ ಅಲ್ಲಿ ಕೂತಿದ್ದೆ. ಯಾಕೆ ಅಂದರೆ ನನಗೆ ಹೊಟ್ಟೆ ಹಸ್ತಿತ್ತು. ಏನದು ಹೊಟ್ಟೆ ಹಸು ಅಂದರೆ, ನಾವು 1,500 ಟನ್ ಕಬ್ಬು ಬೆಳೀತಿದ್ದ. ನಾನು ಸ್ಕೂಲ್ ಬಂದಮೇಲೆ ಖರ್ಚು ಪರ್ಚು ನೋಡಿಲಿ 2ರಿಂದ 2.5 ಲಕ್ಷನ ಆವತ್ತಿನ ಕಾಲದಲ್ಲಿ ರಾಸಾಯನಿಕ ಗೊಬ್ಬರ ಕೊಡ್ತಿದ್ದ ನಾವು ಸರ್. ನಾವು ಏನಾದರೂ ಅಂಗಡಿ ಒಂದೇ ರೂಟಲ್ಲಿ ಇದ್ದಿದ್ದು, ನಾವೇನಾರು ನಮ್ಮ ಮನೆಯವ್ರನ್ನ ನಮ್ಮ ತಾಯಿನ ಯಾರೋ ಕುಣಿಸ್ಕೊಂಡು ಸ್ಕೂಟ್ರಲ್ಲಿ ಹೋಯ್ತಾ ಇದ್ರೆ ಆ ಟೈಮಲ್ಲೇ ಕರೀದು ನಮ್ಮನ್ನ, ಕೃಷ್ಣಪ್ಪ ಬೈಲಿ ಅನ್ನೋದು. ಯಾಕೆಂದರೆ ದುಡ್ಡು ಆವಾಗ ಕೇಳೋಕೆ. ನಾವು ನಮ್ಮ ಮನೆಯವ್ರು ಕುಣಿಸ್ಕೊಂಡು ಅವ್ರ ಅಂಗಡಿ ತಕೋದವ, ಯೋಚನೆ ಮಾಡಿ ನೀವೇ.
ಬೇರೆ ರೋಡಲ್ಲಿ ಹೋಗಿ.
ನೆಂಟು ಇಲ್ಲ, ಆ ರೋಡಲ್ಲಿ ನೆಟ್ಕೊಂಡು ಹೋಗುವ. ಇನ್ನೊಂದು ಅಪ್ಪಿಗೆ ಹಿಡ್ಕೋದು ನಮ್ಮನ್ನ. ನಾವು ಬಂದಾಗ ಏನ ನಾವು ಕೂಗ್ತಾಯಿದ್ರು ಹೊಂಟೋದ ಬಾಯಲ್ಲೇ ಫಸ್ಟು ಮಡಗ್ಬಿಟ್ಟು ಹೋಗು ಅಂತ. ನೋಡು ನನ್ನ ಹೊಟ್ಟೆ ಹಸು ಗೊತ್ತಾಯ್ತಾ, ಇದರಿಂದ ತಪ್ಪಿಸ್ಕೋಬೇಕು ನಾನು. ನೋಡಿ ನೀವು ನಿಂತಿದ್ರಿ ಯಾಕೆ ಕೇಳಿ ಗೊತ್ತಾಯ್ತಲ್ಲ ನಮ್ಗೆ, ನೀವು ಯಾಕೆ ನಿಂತಿದ್ರಿ ಅಂತ ರೋಡಲ್ಲೇ. ಸರ್ಗೆ ಏನು ರೋಡಲ್ಲೇ ನಿಲ್ಸೋರ, ಏನಪ್ಪ ಇವ್ರು ಯಾರು ಅಂತಂದು.
ಹೌದಾ? ಇಲ್ಲಪ್ಪ, ಹಂಗೇನು ಅನ್ಸಿಲ್ಲ.
ಅಲ್ಲ ಅಲ್ಲ ಅಲ್ಲ, ನಿಮ್ದೊಂಥರ ಕ್ಯೂರಿಯಾಸಿಟಿ ನೋಡಬೇಕು ಅಂತ.
ಇಲ್ಲ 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 ಇಲ್ಲ.
ನೋಡ್ರಿ ನಾನು ಅಲ್ಲೇ ಕೂತಿದ್ದೆ, ಇನ್ನು ನನ್ನ ಒಬ್ಬನಿಗೆ ಪಾಠ ಮಾಡಾರ ಮಾಡಲಿಲ್ಲ ಕಣ್ರಿ. ನಾನು ಎದ್ದು ಓದಿ ಅಣ್ಣ ಯಾಕಣ ಏನಣ್ಣ ಅಂದೆ. ಹಂಗಂದಟ್ಟಿಗೆ ಏನು ಮಾಡಿದ್ರು ಗೊತ್ತಾ, ಓ ಏನು ಮಗ ನೀನು ತಪ್ಪು ಮಾಡ್ಬಿಟ್ಟ, ನಮ್ಮ ಬಾಳ್ಗೆಡ್ಸು ಕರ್ಕೊಬಂದ್ಬಿಟ್ಟೆ ಅಂದರು. ಆಗ ಅವರು ಒಂದು ಕೆಲಸ ಮಾಡಿದ್ರು, ನಾವು ಹೋಯ್ತೀವಿ ಕಣಪ್ಪ ಅಂದರು. ಇಲ್ಲಿ ಒಗ್ಗಟ್ಟಾಗಿ ಹೋದರೆ ಫ್ರೀ ಟ್ರೈನು, ಇಲ್ಲ ಅಂದರೆ ನೋಡಿ ಕಾಸಿರೋರ್ಗೆ ಹೋಗೋಕೆ ಗೊತ್ತಿಲ್ಲ, ಕಾಸಿರೋರ್ಗೆ, ಕಾಸಿಲ್ದೇ ಇದ್ದವ್ರಿಗೆ ಗೊತ್ತು, ಆದ್ರೆ ಕಾಸಿಲ್ಲ.
ಇಲ್ಲ, ಕಾಸಿಲ್ಲ ಈಗ.
ಅಲ್ಲಿ ಫ್ರೀ ಅಂತ ಬಂದ್ಬಿಟ್ಟವ್ರಲ್ಲ, ಅಲ್ಲಿ ಅಣ್ಣವ್ರು ಹೇಳಿದ್ರಲ್ಲ ಇವಾಗ ಹಂಗೆ ಬಂದ್ರಾ, ಸಿಹಾಕಬಿಟ್ಟಮಿ 2 ದಿನ ಹೆಂಗೆ ಕಾಲ ಕಳ್ದ್ಬಿಡ್ಮ ಅಂತ ಎಲ್ಲ ಒಳಗೆ ಬಂದು ಕುಂತ್ಕೊಂಡ್ರು ಸರ್. ಪಾಳಕರ್ಗೆ ಕೋಪ ಬಂತು, ನಾನು ಮಹಾರಾಷ್ಟ್ರದಿಂದ ಬಂದವನಿ, ಆತ್ಮಹತ್ಯೆ ನಡೀತೀನಿ ಅಂತ ನಿಮ್ಮ ಕಡೆಯವ್ರು ಹೇಳೋರೆ, ನೀವು ನೋಡಿ ಎಲ್ಲ ಎದ್ದೋಟಾಯ್ತವ್ರಲ್ಲ ಅಂದ್ಬಿಟ್ಟದ ಪಾಪ ಬಂದಿತ್ತು ಕೂತಿದ್ರು. ಆಗ ಅವರು ಎಲ್ಲ ಬಂದು ಕುಂತ್ಕೊಂಡ್ರಲ್ಲ, ಹೇಳಿದ್ರು ಅವರು, ನೋಡ್ರಿ ಇಲ್ಲಿ ನಾನು ಅಲ್ಲಿಂದ ಬಂದವನೇ, ಹಿಂಗೆಲ್ಲ ಎದ್ದೊಟ್ಟೋಗ್ಬಿಟ್ರಿ ನೀವು, ಒಂದು ಕೆಲಸ ಮಾಡಿ, ಇಲ್ಲಿ ಬದುಕೋಕೆ ಬೇಸಾಯನೇ ಬೇಕಾಗಿಲ್ಲ. ಈಗ ಬದುಕೋಕೆ ನಾನಾ ರೀತಿ ದಾರಿ ಇಲ್ವಾ ಸರ್? ಸರ್ ನೀವು ಪ್ರೊಫೆಸರು ನೋಡಿ, ಆರ್ಕಿಟೆಕ್ಟ್ ಅಂದರೆ ನಮ್ಮ ಗಂಡು ಹೋಗಿ ಫೇಲ್ ಆಗ್ಬಿಟ್ಟು ಅಲ್ವಾ ಸರ್? ಎಲ್ಲ ಹೋಗಿ ಒಳ್ಳೆ ಇದು ಎಲ್ಲ ಮಾಡ್ತಾರೆ, ನೀವು ಎಲ್ಲ ಏನ್ರಿ ಏನೇನೋ ಆಗ್ತಾ ಇದ್ದೀರಿ.
ಹ್ಮ್.
ಹಾಂ, ಎಲ್ಲ ದಾರಿ ಇಲ್ವಾ ನಿಮಗೆ? ಎಲ್ಲ ದಾರಿ ಇದೆ ಅಲ್ವಾ ಸರ್? ಇಲ್ಲೇ ಬಂದು ಏನು ಬದುಕಬೇಕಾಗಿಲ್ಲ. ಆದರೆ ಪಾಳ್ಯಕರ್ ಏನು ಹೇಳಿದ್ರು, ರೈತರಿಗೂ ಅಷ್ಟೇ, ನಾವು ಅಷ್ಟೇ, ಏನು ನಾವೇನು ರೈತರೇನು ಸಾಮಾನ್ಯ ಅಂತ ತಿಳ್ಕೊಬೇಡ, ರಿಯಲ್ ಎಸ್ಟೇಟ್ ಮಾಡ್ತಾ ಇರೋರ ನಾವು. ಯಾರು ಹೇಳಿ? ಹಳ್ಳಿಗೆ ದಳ್ಳಾಳಿಗಳಾಗಿರೋರು ಯಾರು?
ನೀವೇ.
ಆ ಕಂಪ್ನಿಯವ್ರಿಗೆ ರಾಜಕೀಯದವ್ರಿಗೂ ಇಲ್ಲಿಂದ ಜಮೀನು ತಗೊಡ್ತಾರೋರೆಲ್ಲ ನಾವೇ. ಅರ್ಥ ಮಾಡ್ಕೊಳ್ಳಿ, ಇದು ನೋಡಿ ಎಲ್ಲ ಥರ ಅದೇ. ಆದರೆ ಪಾಳೇಕರ್ ಹೇಳಿದ್ದು ಇಷ್ಟೇ, ನ್ಯಾಯವಾಗಿ ಬದುಕ್ತೀವಿ ಅಂತ, ಸ್ವಾಭಿಮಾನವಾಗಿ ಬದುಕ್ತೀವಿ ಅನ್ನೋರು ಕೂತ್ಕೊಳ್ಳಿ. ಆಮೇಲೆ ಆರೋಗ್ಯದಿಂದ ಬದುಕ್ತೀವಿ ಅನ್ನೋರು ಕೂತ್ಕೊಳ್ಳಿ. ಯಾವುದೋ ಒಂದು ಹುಡುಗ ಕೂತಿತ್ತು, ಅದೊಂದು ಹುಡುಗನಿಗೆ 2 ದಿನ ಪಾಠ ಮಾಡ್ಬಿಟ್ಟು ಹೊಟ್ಟೋಯ್ತೀನಿ, ಇಲ್ದಾರೆ ಇನ್ನು ಬಾಕಿಯವ್ರ ಹತ್ರ ಎದ್ದು ಆಚೆ ಹೋಗಿ ತೆಗೆ ಏನು ಹೇಳಿ, ಎದ್ದು ಆಚೆ ಹೊಟ್ಟೋಗಿ.
ಆ ಹುಡುಗ ನೀವು.
ಏನು ಸರ್?
ಆ ಹುಡುಗ ನೀವು.
ಹ್ಞೂ ನಾನೇ ಆಯಿತಾ, ನಾನು ಕೂತಿದ್ನಾ? ಇನ್ನು ಎಲ್ಲ ಏನು ಮಾಡಿದ್ರು ಹೇಳಿ? ಈಗ ನೀವು ನಿಮ್ದೇನು ಹೇಳಿ? ಆರೋಗ್ಯ ಅಲ್ವಾ, ಸತ್ಯ ಅಲ್ವಾ ಸರ್? ಇನ್ನು ನಮ್ದಾಯ್ತು, ಕೂತ್ಕೊಂಡ್ರೆ ಎಲ್ಲ ಸುಮ್ಮ ಕುಂತ್ಕೊಂಡ್ರು, ಹೆಂಗೋ ಬೈಕಂದ್ರು. ಆಮೇಲೆ ಪಾಠನ ಸ್ಟಾರ್ಟ್ ಮಾಡಿದ್ರು ಮೇಡಮ್. ಏನಂದ್ರು ಗೊತ್ತಾ? ಹಿರಿಕರು ನೋಡಿದ್ರು, ಹಿಂಗೆ ಹಿರಿಕರು ನೋಡ್ಬಿಟ್ರು, ಸರ್ ನೋಡಿ ನೀವು ಇದ್ದೀರಲ್ಲ, ನೀವು ಮಹಾನ್ ಜ್ಞಾನಿಗಳು ಅಂದರು. ಬೋದ್ಬಿಟ್ರು, ಜ್ಞಾನಿಗಳು ಅಂದರು, ವಿಜ್ಞಾನಿಗಳು ಅಂದರು. ಅಯ್ಯೋ ಇವ್ರ ಮನೆ ತಾಯಾಗ ಜ್ಞಾನಿಗಳು ವಿಜ್ಞಾನಿ ಅಂತ ಅವ್ರಲ್ಲ ಬೋದ್ಬಿಟ್ಟು ಅಂದ, ಎದ್ದೋಗು ಅಂದ್ರು, ಹಂಗಂತ ಅವ್ರಲ್ಲ ಅಂದ. ಆಗ ಅವ್ರು ಹೇಳಿದ್ರು, ನೋಡ್ರಿ ಮಹಾರಾಷ್ಟ್ರದಿಂದ ನನಗೆ ಗೊತ್ತು, ನಿಮ್ಗೇನೂ ಗೊತ್ತಿಲ್ಲ ಅಂತ ನಾನು ಪಾಠ ಹೇಳೋಕೆ ಬಂದಿಲ್ಲ. ಅವ್ರು ಹೇಳಿದ್ರು, ಸರ್ ನೋಡ್ರಿ ಆತ್ಮಹತ್ಯೆ ನಡೀತಾ ಇದೆ ಅಂತ ನಿಮ್ಮವ್ರು ಕರ್ಕೊ ಬಂದಿದ್ದಾರೆ, ಆದರೆ ನೀವೆಲ್ಲ ನೋಡ್ರಿ 10,000 ವರ್ಷಗಳಾಗಿದೆ, ನಿಮಗೆ ಯಾವ ಟೈಮಲ್ಲಿ ಏನು ಮಾಡಬೇಕು, ಎಂತೆಂಥ ಸಂಸಾರಗಳನ್ನ ಸಾಕ ಬಂದಿದ್ದೀರಿ, ಯಾವ ಟೈಮಲ್ಲಿ ಬೀಜ ಹಾಕ್ಬೇಕು, ಯಾವ ಟೈಮಲ್ಲಿ ಏನು ಹಾಕ್ಬೇಕು, ಏನೇನು ಬರುತ್ತೆ ಅಂತ ಎಲ್ಲ ಗೊತ್ತಿದೆ, ನಿಮಗೆ ಗೊತ್ತಿದೆ, ಆದರೆ ನನಗೆ ಗೊತ್ತು ಅಂತ ಪಾಠ ಹೇಳೋಕೆ ಬಂದಿಲ್ಲ. ನೋಡಿ ಆತ್ಮಹತ್ಯೆ ಯಾಕೆ ನಡೀತಾ ಇದೆ ಅಂದರೆ ಕೆಲವನ್ನ ಮರ್ತಿದ್ದೀರಿ. ಅರ್ಥ ಆಯ್ತಾ ಸರ್? ಅದನ್ನು ಜ್ಞಾಪ್ಸಕ್ಕೆ ಬಂದಿರೋದು ನಾನು ಅಂದರು. ನೋಡಿ ಇನ್ನೊಂದು ಹೇಳಿದ್ರು ಅವರು, ಹಿಂದೆ ಬರಗಾಲ ಬಂದದೆ ಹೋಗದೆ ಆತ್ಮಹತ್ಯೆ ಆಗಿಲ್ಲ, ಆತ್ಮಹತ್ಯೆ ನಡೀತಾ ಇರೋದು ಸ್ವತಂತ್ರ ಬಂದ ನಂತರ. ಆತ್ಮಹತ್ಯೆ ಸರ್ ನೀವೇ ಬೇಕಾದ್ರೆ ಯೋಚನೆ ಮಾಡಿ, ಸ್ವತಂತ್ರ ಬಂದ ಮೇಲೆ ಆತ್ಮಹತ್ಯೆ ನಡೀತಾ ಇರೋದು. ಆದರೆ ಹಿಂದೆ ಆತ್ಮಹತ್ಯೆ ನಡೀತಿರ್ಲಿಲ್ಲ, ಬರಗಾಲ ಬತ್ತು ಹೋಯ್ತಿತ್ತು.
ಏನಾಗಿದೆ ಮರ್ತಿದ್ದೀರಿ, ನಾನು ಜ್ಞಾಪ್ಸಕ್ಕೆ ಬಂದಿದ್ದೀನಿ ಅಂತ ಹೇಳಿ. ಅರ್ಥ ಆಯ್ತು ಸರ್? ಈಗ ನಾನು, ನೀವು ಅಷ್ಟೇ, ನಿಮ್ಗೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಡಿ ಸರ್.
ಎಲ್ಲ ಗೊತ್ತು, ಮರ್ತೋಗಿದೆ.
ನೀವೆಲ್ಲ ಇದ್ದೀರಲ್ಲ, ಎಲ್ಲ ಜ್ಞಾನವಂತರು. ನೀವು ಅಷ್ಟೇ ತುಂಬ ಜ್ಞಾನವಂತರು. ನಾನು ನನಗೆ ಗೊತ್ತದೆ ಅಂತ ನಾನು ಪಾಠ ಹೇಳ್ತಾ ಇಲ್ಲ. ಪಾಳಕರು ನೀವು ಅಷ್ಟೇ ಎಲ್ಲ ಮರ್ತು ಕೂತಿದ್ದೀರಿ. ಏನು ಹೇಳಿ, ನೀವೆಲ್ಲ ಏನಾಗಿದ್ದೀರಿ ಅಂದರೆ ಮರ್ತ್ಕೊಂಡಿದ್ದೀರಿ. ಪಾಳಕರು ನನಗೆ ಜ್ಞಾಪಿಸ್ಕೊಟ್ರು, ನಾನು ನಿಮಗೆ ಜ್ಞಾಪಿಸೋದು ಇಷ್ಟೇ ಇರೋದು ಇಲ್ಲಿ ಸರ್.
ನೀವೇನು
ಹಂಗೆ ಅಂದ್ಬಿಟ್ಟು ಏನೋ ಕೃಷ್ಣಪ್ಪ ಏನು ಹೊಡಿತಾವನ ಪುರಾಣವ ಅಂತ ತಿಳ್ಕೊಬೇಡಿ ದಯವಿಟ್ಟು.
ಏ ಚೆನ್ನಾಗಿ ಮಾತಾಡ್ತಾರೆ.
ಯಾಕೆ ಅಂದರೆ ಸರ್ 25 ವರ್ಷ ಆಗಿದೆ ನಾನು ಒಬ್ಬನೇ ಇದ್ದೀನಿ ಸರ್ ಇಲ್ಲಿ. 25 ವರ್ಷದಿಂದ ನಾನು ಒಬ್ಬನೇ ಇದ್ದೀನಿ. ಅಣ್ಣವ್ರು ಏನಂತ ಕೇಳಿದ್ರು, ನೀನು ಅವ್ರಿಗೆ ಹೇಳಿಲ್ಲ ಅಂದರು. ಅಯ್ಯೋ ಸರ್, ಒಸಿ ಖರ್ಚು ಮಾಡ್ಕೊಂಡಿಲ್ಲ, ಯಾಕೆ ಹೇಳಿಲ್ಲ ಅಂದರೆ ನೋಡ್ರಿ, ಹೊಟ್ಟೆ ಅಷ್ಟೊಂಗೆ ಕಣ್ರಿ, ಅದ್ರ ಊಟದ ಬೆಲೆ ಗೊತ್ತಾಗೋದು, ಇಲ್ಲದೆ ಹೋದ್ರೆ ಗೊತ್ತಾಗಲ್ಲ. ಅದಕ್ಕೆ ಹೇಳಿ ಒಂದು ನಿರ್ಧಾರ ತಗೊಂಡು ಏನು ಮಾಡಬೇಕು ಅಂತ ನಾನು ಈಗ ಮಾಡ್ತಾ ಇರೋದು. ಅರ್ಥ ಆಯ್ತಾ ಸರ್? ನೀವು ಈಗ ನೋಡಿ ಹಿಂಗೆ ಬಂದಾಗ ಗೊತ್ತಾಯ್ತದೆ ಏನು ಅನ್ನೋದು. ಯಾಕೆ ಅಂತಂದರೆ ನಾವು ಅವ್ರು ಮಾಡಲಿಲ್ಲ ಅನ್ನೋದು ತಪ್ಪಲ್ಲ, ಎಲ್ಲ ಕಷ್ಟಕ್ಕೆ ಹಾಕಬಿಟ್ಟಿವಿ. ಆ ಕಷ್ಟದಲ್ಲಿ ಬಿಡಿಸ್ಕೋದು ಭಾರಿ ಕಷ್ಟ ಆಗುತ್ತೆ. ಅದಕ್ಕೆ ಈಗ ಇಲ್ಲಿ ಏನಪ್ಪ ಅಂತಂದರೆ ಪಾಳ್ಯಕರು ಇಲ್ಲಿ ಒಂದು ವ್ಯವಸ್ಥೆ ಏನು ಅದಕ್ಕೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಇದು ಒಂದು ಈಗ ನೀವು ಇನ್ನೊಂದು ಮಾತು ಹೇಳಿದ್ರಿ ನೀವು, ಸರ್ ನಾನು ಅದೇನೋ ಕಲಿಬೇಕು ಹಿಂಗೆಲ್ಲ ಅಂತಂದ್ರಿ.
ಸಂವಾದ
ಆಮೇಲೆ ಇವರು ಅಷ್ಟೇ, ಆಮೇಲೆ ಮುಂದೆ ಏನೇನಾಗದೆ ಅಂತ ನೀವು ಆಸೆ ಇಟ್ಕೊಂತಲ್ವಾ ಬಂದಿರೋದು, ಈ ಯುವಕರುಗಳು ಅಲ್ವಾ, ಸಿಟಿಗಳೆಲ್ಲ ಹಿಂಗದೆ ಅಂತ.
ಹೌದೌದು. ಹೌದು. ಹ್ಞೂ ಹ್ಞೂ
ಸರ್ ನಿಮ್ಮದು ಅಷ್ಟೇ ಎಲ್ಲ ಅಲ್ವಾ? ಇವೆಲ್ಲವೂ ಏನಂದರೆ ಇಲ್ಲಿ ನಾನು ಸುಮ್ಮನೆ ನಿಮಗೆ ಹೇಳ ಜ್ಞಾಪಿಸ್ತಾ ಇಲ್ಲ, ನಾನು ಮಾಡಿರೋನು. ನಾನೇನು ಹೇಳಿ ಪ್ರಾಕ್ಟಿಕಲ್ ಆಗಿ ನಾನು ಮಾಡಿ ತೋರಿಸ್ತಾ ಇರೋದು. ಅರ್ಥ ಆಯ್ತಾ ಸರ್? ಮಾಡಿ ತೋರಿಸುವಂಥ ವ್ಯವಸ್ಥೆನ ನಾನು ಮಾಡಿರೋದು. ಅದನ್ನು ನೀವು ನಮಗೆ ಎಲ್ಲ ಗೊತ್ತದೆ ಅನ್ನೋದಲ್ಲ, ಯಾರಿಗೂ ಎಲ್ಲ ಗೊತ್ತಿಲ್ಲ, ಎಲ್ಲ ಸರ್ ಕಲಿಯೋದೇ ಇರೋದು. ಅದ ನಾವು ನೀವು ಇಲ್ಲಿ ಚರ್ಚೆ ಮುಖಾಂತರ. ಅರ್ಥ ಆಯ್ತಾ ಸರ್?
ಕಲಿಯೋಣ,
ಇಲ್ಲಿ ನಿಮಗೆ ಜ್ಞಾನ ಬರ್ತದೆ. ಅದು ಬಿಟ್ಬಿಟ್ಟು ನಾನು ನಮ್ಮ ಪುಟ್ಟಣ್ಣ ಹೇಳ್ತಿದ್ರು, ದೊಡ್ಡವರಾಗ್ಬಿಟ್ರೆ ಹೊಡಿಲಿ ಹಿಂಗೆ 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 ಇರ್ಬೇಕಾಯ್ತ, ನಡುನು ಬುಗ್ದಂತನ ಏನಿಲ್ಲ, ಅವೆಲ್ಲ ಹೋಗ್ಬೇಕಾಯ್ತು ಅಂತ. ಅದಕ್ಕೆ ನಮ್ಮ ಅವ್ರು ಫುಟ್ಪಾತ್ ಇದಕ್ಕೆ ಕರ್ಕೊಯ್ತಿದ್ರು, ಯಾಕೆ ಹೋಟ್ಲುಗಳ್ಗೆ, ಮಗ ಅಲ್ಲೂ ಅನ್ನನೇ ಅಕ್ಕಿ ಅಲ್ಲೇ ಬೇಯ್ದು ಹಾಲ ಇಲ್ಲೂ ಹಾಕ್ಬೇಕು, ಅಲ್ಲೋದ್ರೆ ಎಲ್ಲ ನಾವು ತೀರೋಯ್ತೀವಿ ಅಂತ. ಹಂಗೆ ನೀವೇನು ಮಾಡಿ ದಯವಿಟ್ಟು ಒಂದು ಏನೇ ನಾವು ಮಾತಾಡಿದ್ರು ಏನು ಹೇಳಿ ಸಂಪೂರ್ಣ ನಿಮ್ಗೆ ಏನಾಯ್ತು, ನಾವು ನೀವು ಎಷ್ಟು ಕೇಳ್ತೀರಿ ನಾವು ಅಷ್ಟು ನಿಮಗೆ ನಾವು ಇವತ್ತು ದಾರಿ ಎರೆದು ಬಿಡ್ತೀವಿ.
ಸಂವಾದ ಆಗಲಿ.
ಅರ್ಥ ಆಯ್ತಾ ಸರ್?
ಹ್ಞೂ ಹ್ಞೂ.
ಹಾಂ ನೋಡಿ, ಪಾಳಕರು ಹಂಗಂದಕ್ಕೆ ಪಾಠನ ಸ್ಟಾರ್ಟ್ ಮಾಡೋದು. ಎಲ್ಲ ಕೂತಿದ್ರು, ಅವ್ರು ಹೇಳೋದಿಷ್ಟೇ ನೋಡಿ, ಏನೇನು ಬೆಳಿತೀರಿ ಅಂತೆಲ್ಲ ಹೇಳ್ಬಿಟ್ರಲ್ಲ.
ನೋಡ್ರಿ, ಏನೂ ಹಾಕೋಷ್ಟಿಲ್ಲ, ಬೆಳೆ ಬರುತ್ತೆ. ಇದ್ರ ಹೆಸರೇನಂತ ಹೇಳಿ?
ಒಳಗರ್ನ.
ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂತ.
ಚೇರು. ಹ್ಞೂ ಹ್ಞೂ
ಸತ್ಯ ಅಲ್ವಾ?
ಖರ್ಚೇ ಇಲ್ಲ.
ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಫಸ್ಟ್ ಹೇಳಿದ್ದು. ಅದಕ್ಕೆ ಅವರು ಏನು ಹಾಕೋಷ್ಟಿಲ್ಲ ಅಂದಿದ್ದಕ್ಕೆ ಉದಾಹರಣೆ ಕೊಟ್ಟರು. ಏನು ಕೊಟ್ಟರು? ಕಾಡು. ಕಾಡಲ್ಲಿ ಯಾರು ಏನಾಗ್ತಾ ಇದ್ದರು? ಏನೂ ಇಲ್ಲ. ಆಮೇಲೆ ಅವರು ಹೇಳಿದ್ರು, ನೀವು ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಬಂದ್ರಲ್ಲ, ಬರಬೇಕಾದ್ರೆ ಹುಣಸೆ ಮರ ಎಷ್ಟೊಂದು ಫಲ ಬಿಟ್ಟಿದೆ ನೋಡಿ. ಹಂಗೆ ಅಂದೇಟ್ಗೆ ನಾನು ಕುರ್ಚಿಯ ಅದೇನೋ ಫೇಕಲ್ ಹಾಕ ಅಂಟಿಸ್ಕೊಂಬಿಟ್ಟು ನಾನು ಸತ್ಯವಾಗ್ಲೂ ಹಂಗಾಗ್ಬಿಡ್ತು ನಂದು. ಯಾಕೆ ಅಂದರೆ ಹುಣಸೆ ಮರ ಫಲ ಹೆಂಗೆ ಬಿಟ್ಟದೆ ಅಂದ್ರಲ್ಲ, ಆಗ ನನ್ನ ಮನಸ್ಸು ಹುಣಸೆ ಮರ ಕೊಟ್ಟೋಯ್ತು ನೋಡಿ. ಅಯ್ಯೋ ಹೌದಲ್ವಾ, ಅಲ್ಲಿ ಯಾರು ಗೊಬ್ಬರ ಹಾಕಿದ್ರು, ಅಲ್ಲಿ ಯಾರು ನೀರು ಕೊಟ್ಟಿದ್ರು, ಅಲ್ಲಿ ಯಾರು ಔಷಧಿ ಕೊಟ್ಟಿದ್ರು, ಏನೂ ಇಲ್ವಲ್ಲ, ಅಷ್ಟೊಂದು ಬಂದಿದ್ದಿಲ್ಲ. ಅವ್ರು ಹೇಳಿದ್ರು, ಅದೊಂದೇ ಅಲ್ಲ ಸರ್, ಕಾಲಕ್ಕೆ ತಕ್ಕಂತೆ ಮಾವಿನ ಮರ, ಹೊಂಗೆ ಮರ, ಬೇವಿನ ಮರ, ಹುಣಸೆ ಮರ ಎಲ್ಲ ಬಂದವೆ ಅಂತಂದಾಗ ಅವ್ರು ಹೇಳಿದ್ರು, ನೋಡಿ ಅದನ್ನು ಯಾರಾದ್ರೂ ಎಣ್ಸಿದ್ದೀರಾ ಅಂದರು. ಏನು ಸರ್ ಎಣ್ಸಿದ್ದೀರಾ? ಆಮೇಲೆ ಇನ್ನೊಂದು, ಯಾವಾಗ ಎದ್ದೋಗ್ಬಿಟ್ರು ಚಾಲೆಂಜಾಗಿ ತಗೊಂಡ್ರು ಪಾಠವ. ಒಂದು ಬ್ಯಾಗ್ ತಂದಿದ್ರು, ಹಿಂಗೆ ಮಡಗಿದ್ರು, ನೋಡಪ್ಪ ಇಲ್ಲಿ 10 ಲಕ್ಷ ಅದ, ನೀವು ಆ ಹುಣಸೆ ಮರದಲ್ಲಿ ಎಷ್ಟವೆ ಅಂತ ಎಣಿಸ್ಬಿಟ್ರೆ ಹೇಳ್ಬಿಟ್ರೆ ಈ ಈ ದುಡ್ಡು ಎತ್ಕೊಳ್ಳಿ ಅಂದರು. ಈಗ ನೀವೇ ರೈತರ ಮಕ್ಕಳು ಅಂತೀರಲ್ಲ, ಅಣ್ಣ ಎಳ್ಸಿದ್ದೆ ಅಣ್ಣ, ಹುಣಸೆ ಮರದ ಹಣ್ಣು ಎಳ್ಸಿದ್ಯಾ ಅಂತ ಅದನ್ನೇ ನೋಡಿ ಅವ್ರು ಹೇಳಿ, ನಾವು ಎಣ್ಸುವಷ್ಟಿಲ್ಲ ಎತ್ತುವಷ್ಟಿಲ್ಲ.
ಯಾರು ಎಣಿಸ್ತಾರೆ? ಯಾರು ಎಣ್ಸಕ್ಕಾಗಲ್ಲ.
ಇಲ್ಲಿ ನೋಡಿ, ಆಗ ಹೌದಲ್ವಾ, ಎಣಿಸಲಾರದಷ್ಟು ಅನ್ಕೌಂಟೇಬಲ್ ಹುಣಸೆಹಣ್ಣು ಬಂದವೆ ಅಂದಮೇಲೆ ಮತ್ತೆ ಯಾಕೆ ಹಾಕ್ಬೇಕು, ಏನೂ ಆಗ್ತಾನೆ ಬರ್ತದೆ ಅನ್ನೋದು. ಆಗ ಪಾಳೆಗಾರ ಏನು ಮಾಡ್ತಾರೆ, ನಾವು ಇನ್ನೊಂದು ಕ್ವಶನ್ ಕೇಳಿದೆ, ಸರ್ ಅವೆಲ್ಲ ಮರಗಿಡಗಳು, ನಾವು ಬೆಳೀತಾ ಇರುವಂಥದ್ದು ಬೆಳೆ ವಾರ್ಷಿಕ ಬೆಳೆ, ಅಲ್ಪಾವಧಿ ಬೆಳೆಗಳು. ಹಂಗಂದರೆ ವರ್ಷದ್ದು, 6 ತಿಂಗಳದ್ದು, 3 ತಿಂಗಳದ್ದು ಅಲ್ವಾ ಸರ್? ಇಂಟರ್ ಕ್ರಾಪು ಇವೆಲ್ಲ ಬೆಳೀತಾ ಇರೋದು ನಾವು ಫುಡ್ಗೆ ಅಂತ. ಅವ್ರೇನು ಹೇಳಿದ್ರು ಗೊತ್ತಾ, ವಾರ್ಷಿಕ ಅಂದರೆ ವರ್ಷದ ಬೆಳೆ. ನೋಡಿ, ಕಾಡಲ್ಲಿ ರೋಡಲ್ಲಿ ಒಬ್ಬೆಗಳವಲ್ಲ, ಅವು ವರ್ಷದ ಬೆಳೆ. 3 ತಿಂಗಳ ಬೆಳೆ, 6 ತಿಂಗಳ ಬೆಳೆ ಯಾವ ಗೊತ್ತಾ? ಕಳೆ ಗಿಡಗಳು. ರೋಡಲ್ಲಿ ಕಳೆ ಗಿಡ ಕಾಂಗ್ರೆಸ್ ಅಲ್ವಾ ಸರ್? ಅವ್ರು ಹೇಳಿದ್ರು ಕಾಂಗ್ರೆಸ್ ಗಿಡ ಹೆಂಗೆ ಬಂದದೆ ಅಂದರು. ನಾವು ನೋಡ್ಬಿಟ್ಟು ಕಾಂಗ್ರೆಸ್ ಗಿಡ ಅಂದಿಟ್ಟಿಗೆ ನನಗೆ ಮನಸ್ಸು ಗೊತ್ತಾಯ್ತು. ನೋಡಿ, ನಾವು ಕೊತ್ತಂಬರಿ ಸೊಪ್ಪಿಗೆ ಏನೆಲ್ಲ ಹಾಕ್ತೀವಿ ಕರೆಕ್ಟಾಗಿ ಬರೋದೇ ಇಲ್ಲ. ನೀವು ಕೊತ್ತಂಬರಿ ನೋಡಿ ಎಲ್ಲ ರೋಗ. ಅಲ್ಲಿ ನೋಡಿದ್ರೆ ಕಾಂಗ್ರೆಸ್ ಹೆಂಗೆ ನೋಡಿ ರೋಡಲ್ಲಿ ಅಲ್ವಾ? ಓ, ಇವ್ರು ಏನು ಇಷ್ಟೊಂದು ಸತ್ಯ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟಿದ್ದೆ ಆಗ. ಮತ್ತೆ ಸರ್ ಯಾಕೆ ಈಗ ನಮ್ಮಲ್ಲಿ ಹಾಕಿದ್ರು ಬರ್ತದೆ, ಹಾಕ್ತಾರೆ ಬರೋದಿಲ್ಲ ಅಂತ ಅಂದರು. ಇಲ್ಲಿ ಏನಾಗುತ್ತೆ, ನೀವು ಮಾಡಬಾರ್ದು ಮಾಡ್ತಾಯಿದ್ರಿ, ಆಗಬಾರ್ದು ಆಗ್ತಾಯಿದ್ರಿ. ಹಂಗಂದ್ರೆ ಏನು ಗೊತ್ತಾ ಸರ್? ನೋಡಿ, ಕಾಡಲ್ಲಿ ರೋಡಲ್ಲಿ ಹೆಂಗೆ ಬರ್ತದೆ ಅದೇ ಥರ ಬರ್ತಿತ್ತು. ಆದರೆ ನೀವು ಏನು ಮಾಡಬಾರ್ದು ಅಂದರೆ ಸರ್ ನೋಡಿ, ಇಲ್ಲಿ ಒಂದನೇದು ಹೈಬ್ರಿಡ್ ಬೀಜ, ಎರಡನೇದು ರಾಸಾಯನಿಕ ಗೊಬ್ಬರ, ಮೂರನೇದು ಔಷಧಿ, ನಾಲ್ಕನೇದು ಹೈನುಗಾರಿಕೆ. ಈ ನಾಲ್ಕರಲ್ಲಿ ಹಾಳಾಗ್ತಾ ಇದ್ದೀರಿ ನೀವು. ಹೌದು, ಹೇಗೆ ಅಂದರೆ ಸರ್, ಹಿಂದೆ ನಮ್ಮ ತಾತ ಇರ್ಬೋದು, ಯಾರೇ ಇರ್ಬೋದು, ಬೀಜನ ಕೊಂಡ್ತಿರ್ಲಿಲ್ಲ ಸರ್. ಕೊಡೋದು ತಗೊಳ್ಳೋದು, ನೀವೊಂದು ಬೀಜ ನಾವೊಂದು ಬೀಜ ಸರ್.
ಈಗೇನಾಗಿದೆ ನೋಡಲ್ಲಿ, ಬೀಜದ ಮೇಳ ಇವತ್ತು, ಬೀಜದ ದಿನ ನೋಡಲ್ಲಿ, ಯಾರೋ ನೋಡ್ಕೋಬೇಕಂತ.
ಮೈಸೂರಲ್ಲಿ ಇದೆ ಸೀಡ್ ಫೆಸ್ಟಿವಲ್
ಹಾಂ, ಬೀಜದ ಮೇಳ. ಆಮೇಲೆ ನೋಡಿ ಎಲ್ಲ ಮೇಳ ಮಾಡ್ಕೊಬಿಟ್ಟು ನೀವು ನೋಡಿರ್ಬೇಕು, ಈಗ ಮಠಾಧಿಪತಿಗಳು NGOಗಳೆಲ್ಲ ಏನು ಮಾಡ್ತಾವ್ರೆ, ಮೇಳ ಪೀಳ ಯಾವ ಹಬ್ಕೊಂಡಿಲ್ಲ. ಅದಕ್ಕೆ ಇಲ್ಲಿ ಹಿಂದೆ ಯಾವ ಮೇಳು ಇಲ್ಲ, ಏನೂ ಇಲ್ಲ, ಎಲ್ಲ ಅಣ್ಣ ತಮ್ಮ ಮಾವ ಅವರು ಇವರು ಅನ್ಕೊಂಡು ಬೀಜ ತಗೋತಿದ್ದೋ ಹಾಕ್ತಿದ್ದೋ. ಆಮೇಲೆ ಸುಮ್ಮನೆ ಹಿಂಗೆ ಗೊಬ್ಬರ ಹೆಚ್ಚಿಬಿಡುವ, ಬೆಳೆ ಬತ್ತಿತ್ತು, ನೆಮ್ಮದಿಯಾಗಿ ಪಾಳೆಗಾರ ಥರ ಬದುಕಿ ಹೋರಾಟ ಮಾಡು ಇರ್ಲಿಲ್ಲ ಸರ್. ಈಗೇನಾಗುತ್ತೆ, ಬೀಜ ತರೋಕೆ ನಾವು ಮೈಸೂರಿಗೆ ಹೋಗೋದು, ಅಲ್ಲಿ ಪಿಕ್ಚರ್ ನೋಡ್ಕೊಂಡು ಅಲ್ಲಿ ಏನೇನೋ ಮಾಡ್ಕೊಂಡು ಆ ಬೀಜ ಎಲ್ಲ ಮಾಡ್ಕೊಂಡು ಇಲ್ಲಿ ತಗ ಬರೋದಿಲ್ಲಿ.
ಎಲ್ಲ ಮಾಡ್ಕೊಂಡು ಬರ್ತೀರ ಅಲ್ಲಿ.
ಆಮೇಲೆ ಬೀಜ ಹಾಕ್ತೇಟ್ಗೆ ಬರಲ್ಲ ಗೊಬ್ಬರ, ಗೊಬ್ಬರಕ್ಕೆ ನೋಡಿ ಗೊಬ್ಬರ ಹಾಕ್ತೇಟ್ಗೆ ಒಂದು ವರ್ಷ 2 ವರ್ಷ ಬತ್ತು, ರೋಗ ಬತ್ತು, ರೋಗ ಬಂದೇಟ್ಗೆ ಏನಾಯ್ತು, ಅದಕ್ಕೂ ಹೆದರ್ಕೋಬೇಡಿ ಔಷಧಿ. ಹಾಂ ನೋಡಿ ಇವಕ್ಕೆಲ್ಲ ಏನಾಯಿತು, ಒಂದು ವರ್ಷ 2 ವರ್ಷ ಬತ್ತು, ಇವಕ್ಕೆಲ್ಲ ಖರ್ಚು ಜಾಸ್ತಿ ಆಯಿತು, ಕೊನೆಗೇನಾಯಿತು ನೋಡಿ, ಇವಕ್ಕೆಲ್ಲ ದುಡ್ಡುಗೂ ಹೆದರ್ಕೋಬೇಡಿ. ನೋಡಿ ಅವತ್ತು ಯಾವುದು ಸೊಸೈಟಿ, ಸಹಕಾರ ಸೊಸೈಟಿಗಳು ತೆಗೆದಿದ್ದು ನೋಡಿ.
ಲೋನ್ ಕೊಡ್ತಾರೆ.
ಅವ ಏನು ಹೇಳಿ ಒಬ್ಬ ಲೀಡ್ರು ಇವನಿಗೆ ಸಾಲ ಕೊಡಿಸ್ತೇಟ್ಗೆ ನೋಡಿ ಅಲ್ಲಿ ಗುಂಪು ಕಟ್ಟಿದ್ದು, ನೋಡಪ್ಪ ನಾನು ಕೊಡ್ಸವ್ನಿ ಬಾಯ್ಲಿ ಒಟ್ಟಾಕ್ ಬಾಯ್ಲಿ ಬೆಂಗಳೂರ್ಗೆ ಬಾಯ್ಲಿ ಆಯಿತಾ. ಅವತ್ತು ಬ್ಯಾಂಕು ಗಿಂಕ್ ಎಲ್ಲ ಸ್ಟಾರ್ಟ್ ಆದ್ದು. ಈಗ ಏನಾಗತ್ತೆ ನೋಡಿಲೆ, ಯಾರು ಕರೀಲಿ, ಏ ಲೋನ್ ಕೊಡ್ಸೋನಿ 20,000 ಅದು ಮೆತ್ತೆ ಅಲ್ವಾ ಸರ್. ನೋಡಿ ಸಿಗಾಕಬಿಟ್ಟು ಏನೂ ಮಾಡೋಕ್ಕಾಯ್ತಲ್ಲ. ಅದಕ್ಕೆ ರೈತ ನೋಡಿಲೆ ಎಲ್ಲ ಸಿಗಾಕಂದು ಏನಾಗದೆ ಅಂದರೆ ಸರ್, ಎಲ್ಲ ರೈತರ ಮಕ್ಕಳು ಅಂತಿರಲ್ಲ, ಏನಾಗದೆ ವ್ಯವಸ್ಥಿತ ಎಲ್ಲ ಸಿಗಾಕೊಂಡು ಜೊತೆಗೆ ರಾಸಾಯನಿಕ ಹಾಕೊಂಡು ಭೂಮಿನೂ ಕೆಡ್ಸ್ಕೊಂಡು, ಇತ್ತಾಗೆ ದುಡ್ಡು ಬರ್ತಾ ಇಲ್ಲ, ವ್ಯವಸ್ಥೆನೂ ಬರ್ತಾ ಇಲ್ಲ, ಎಲ್ಲ ಸಿಗಾಕೊಂಡ್ಬಿಟ್ಟು ನೋಡಿದ್ರೆ ಹೆಂಗೆ ಈಚೆಗೆ ಬರೋದು ಅನ್ನೋ ಮಟ್ಟಕ್ಕೆ. ಅದೇ ಕೆಲಸ ನಮ್ಮ ತಾವು ಇದ್ದಿದ್ದು, ಎತ್ತಾಗೋದ್ರು ಆಯ್ತು ನೋಡಿ. ಪಾಳ್ಯಕರು ಅದನ್ನೇ ನೋಡಿ ಈ ಥರ ಎಲ್ಲ ಆಗ್ತಾ ಇರೋದ್ರಿಂದ ನಿಮಗೆ ವ್ಯತ್ಯಾಸ ಆಗ್ತಾಯಿದೆ. ಇದಕ್ಕೆ ಏನು ಮಾಡಬೇಕು ಅಂದರೆ ನೋಡಿ, ಇದು ಎಲ್ಕ ಗೊತ್ತಾಯಿತು. ಈಗ ಗ್ರೀನ್ ರೆವಲ್ಯೂಷನ್ ಅಂದ್ರೇನು? 25 ಕೋಟಿ ಜನ ಇದ್ದಕ್ಕೆ 130 ಕೋಟಿ ಜನಕ್ಕೆ ಅನ್ನ ಬೆಳ್ಕೊಟ್ಟರು ಯಾರು? ನಿಮ್ಮ ತಂದೆದಿರು, ನಮ್ಮ ತಂದೆದಿರಲ್ವಾ? ನಾವು ಈಗ ಕ್ರಾಂತಿ ಅಂದ್ರೇನು? ಅಭಿವೃದ್ಧಿ ತಾನೆ ಸರ್. ಅಭಿವೃದ್ಧಿ ಈಗ ನಾವು ಅಭಿವೃದ್ಧಿ ಅಂದರೆ ಏನು? ಈಗ ನಾವೆಲ್ಲ ಬೆಳ್ಕೊಟ್ಟೋರು. ಈಗೇನಪ್ಪ ಅಮ್ಮ ಕ್ಯಾಂಟೀನ್, ಅಪ್ಪ ಕ್ಯಾಂಟೀನು, ಮಂಗ ಮೊಮ್ಮಗ ಕ್ಯಾಂಟೀನು ಸ್ಟಾರ್ಟ್ ಆಗೋದು, ಅಷ್ಟೊಂದು ಡಮಾರ್ ಆಗೋದು. ಎಲ್ಲ ಕ್ಯಾಂಟೀನ್ಗೂ ಭತ್ತ ನಾವಲ್ವ ಹಾಕಿದ್ದು. ಆದರೆ ನಾವೇನಾಗಬೇಕು ರೀ, ಮಾನ ಮರ್ಯಾದಿಂದ ಬದುಕ್ಬೇಡ್ವೇನ್ರಿ? ನಮ್ಗೆ ಇನ್ನೇನು ಬೇಡ ಸ್ವಾವಲಂಬಿಯಾಗಿ. ರೈತ ಆತ್ಮಹತ್ಯೆ ಮಾಡ್ಕೊತಾನೆ ಅಂದರೆ ಏನ್ರಿ ಇದು ಅಭಿವೃದ್ಧಿನೇನ್ರಿ? ಇಲ್ಲ, ಸತ್ಯ ತಾನೆ, ಇದು ಅಭಿವೃದ್ಧಿ ಅಲ್ಲ. ನಾವಿರಲಿ, ರೈತ ಕುಡಿತಾನೆ ಮಾಡ್ತಾನೆ ಅಂದ್ಬಿಟ್ಟು ಅಭಿವೃದ್ಧಿ ಅಂತ ಅಂದ್ಕೊಂಡು ನಮಗೆ ವರದಿ ಕೊಡ್ತಿದ್ರು. ಈಗೇನಾಗದೆ, ಆತ್ಮಹತ್ಯೆ ನಾವು ಒಬ್ಬರೇ ಎಲ್ಲ ಮಾಡ್ಕೊತಾರದು ಅಲ್ಲಿ ಈಗ ಸಿಟಿಲಿ ಇರೋರೆಲ್ಲ. ಯಾಕೆಂದರೆ ನಾವು ಬೆಳೆದಂಥ ಆಹಾರ ವಿಷ ಆಗಿದೆ, ಅದನ್ನು ತಿಂದು ನಿಮಗೆಲ್ಲ ಡಾಕ್ಟ್ರ್ ಹೇಳ್ಬಿಟ್ಟವ್ರೆ, ನೀವು ತಿಂತಾ ಇರೋದು ವೀಸಾ.
ಈಗ ಬಿಡ್ತೀರಾ ಅಂತ.
ನೀವು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಆಗುದಿಲ್ಲ, ನೀವೇನು ಮಾಡಬೇಕು, ವಿಷಮುಕ್ತ ಆಹಾರ ತಿನ್ನಬೇಕು ಅಂತ ಹೇಳಿದ್ರು. ನೀವೇನು ಮಾಡಿದ್ರೆ IT BT ಏನು ದುಡ್ಡು ಬರ್ತಾಯಿತ್ತು ಎಲ್ಲ ಏನು ಮಾಡಿದ್ರೆ, ಆರ್ಗಾನಿಕ್ ಶಾಪ್ಗಳವಲ್ಲ ಬೆಂಗಳೂರಲ್ಲಿ ಎಲ್ಲ ಹೋದ್ರಿ ವಿಷಮುಕ್ತ ಆಹಾರ ತಿನ್ನೋಕ್ಕೆ.
ಬಂದ್ವಿ ನಿಮ್ಮ ಹತ್ರ. ಹಾಂ,
ಅಲ್ಲಿ ನೋಡಿದ್ರೆ 1 ರೂಪಾಯಿ ದುಡ್ಡು ಎಷ್ಟು?
10 ರೂಪಾಯಿ ಆಗೋಯ್ತು.
1 ರೂಪಾಯಿ ದುಡ್ಡು 2 ರೂಪಾಯಿ, 1.5 ತಕಂದ್ರಿ. ಓ ಏನು ಭಾರಿ ಚೆನ್ನಾಗಿ ತಿಂತಾವೆ ಬಿಡ, ಬತ್ತಾದೆ ಇಲ್ವಸಿ ಕೊಡಮ ಅಂತ. ಅಲ್ಲೇನಾಗೋಯ್ತು, ಖಾಲಿ ಆಯಿತು ದುಡ್ಡು. ಅಲ್ಲಿ ನೋಡಿದ್ರೆ ಅವ ವಾಕಿಂಗ್ ಹೋದ್ರಿ, ವಾಕಿಂಗಲ್ಲಿ ಏನಾಗುತ್ತೆ, ರಾಸಾಯನಿಕನ ತೆಗೆದು ತೆಗೆದು ತುಂಬ್ತಾವನು ನೋಡ್ಬಿಟ್ರಿ. ಅರ್ಥ ಆಯ್ತೇನ್ರಿ? ಇಲ್ಲಿ ನೋಡಿ, 25 ವರ್ಷದಿಂದ ಬರೀ ಕೃಷ್ಣಪ್ಪ ಒಬ್ಬನೇ ಇರವ. ಬೆಂಗಳೂರಲ್ಲಿ 1000 ಅಂಗಡಿ, ಮೈಸೂರಲ್ಲಿ 100 ಅಂಗಡಿ. ನಾನು ಗೂಢಾಚಾರದಂಗೆ ಹೋದ್ರೆ ಎಲ್ಲಿಂದ ಟಾಟಾ ಬಿರ್ಲಾದ್ರಲ್ಲಿ ಹೇಳ್ತಾರಲ್ಲ ಹಂಗೆ ಕೃಷ್ಣಪ್ಪನ ತೊಗೊಂಡಿದ್ದು ನಂದ. ಯಾಕೆ ನೋಡ್ಕೊ. ಆಗ ನೋಡಿ ನೀವೆಲ್ಲ ಏನು ಚಿಂತೆ ಮಾಡಿದ್ರು, ಓಹೋ ನಮ್ಮನ್ನ ಇವ್ರು ತೀರ್ಸ್ಬಿಡ್ತಾರೆ, ಅವ ಸರಿ ಇಲ್ಲ ಅಂತನೂ ಕದ್ದೇನ್ರೆ. ಅವ್ರೇನು ಮಾಡಿದ್ರು, ಆಗ ನಿಮ್ಮ ತಂದೆಯವ್ರು ಕೊಟ್ಟಿರುವಂಥ ಜಮೀನು, ಓ ನಮ್ಮ ಅಪ್ಪ ಕೊಟ್ಟವನೇ ನಮ್ಮ ಅಮ್ಮ ಕೊಟ್ಟವ್ರೆ ಅಂತ ನೋಡಿ ಅಲ್ಲಿ ಜಮೀನು ಹುಡಿಕೊಂಡು ಯಾಕೆ ಪಾಳಕರ ನಾ ಮಾಡಬಾರ್ದು, ಏ ಜಮೀನು ಇಲ್ದರೆ 2 ಎಕರೆ 3 ಎಕರೆ ತಗೊಂಬ ಅಂದ್ಬಿಟ್ಟು ನೋಡಿ ಇಲ್ಲಿ ಬರ್ತಾ. ಅರ್ಥ ಆಯ್ತಾ ಸರ್? ಯಾವ್ದಕ್ಕೆ ಬರ್ತಾ ಇರೋದು ಈಗ ನೀವು? ಈಗ ನೀವು ಕೇಳ್ದಿ ಏನಂತ ಅಂದು ಸರ್, ಯಾಕೆ ಇಲ್ಲೇನಾರು ರೇಟ್ ಸಿಕ್ಕದ ಏನು ಅಂದಕ್ಕೆ ಬೇಕು ಅಂದರೆ ಲಾಭ ನೀವು ಅಂದ್ರಿಯಾ ಸರ್? ಇಲ್ಲ. ನೀವಂದ್ರ ಸರ್? ಇನ್ಯಾರು ಅಂದ್ರ? ನಮ್ಮ ರೈತ ಏನಂತ ಹೇಳೋ, ಅಪ್ಪ ನನಗೆ ದುಡ್ಡು ಬೇಕು, ನಾನು ಸೇರಂತೀನಿ ಅಲ್ವಾ? ಇಲ್ಲಿ ನೋಡಿದ್ರೆ ನಿಮ್ಗೇನಾಗಿದೆ, ಆತ್ಮಹತ್ಯೆ 2 ರೂಪ. ಒಂದು, ನಾವು ಸಾಲ ಸೋಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಿಮ್ಮದು ವಿಷಯುಕ್ತ ಆಹಾರ ತಿಂದು 50ರಿಂದ 60 ವರ್ಷಕ್ಕೆ ನಾನಾ ರೀತಿ ಕಾಯಿಲೆಗಳು ಬಂದು ಏನಾಗ್ತಾ ಇದೆ, ಹೋಗ್ತಾ ಇದೆ.
ಯಾವ ಹೋಗ್ತದೆ.
ಅದಕ್ಕೆ ಏನಾಗಿದೆ, ನಿಮ್ಗೆ ಅರಿವು ಬಂದಿದೆ, ತಡಪ್ಪ ಬೇಗ ಎಲ್ಲ ಸಾಕಾಗದೆ, ನಾವು ವಿಷಮುಕ್ತ ಆಹಾರ ತಿನ್ನೋಣ ಅಂತ. ಸತ್ಯ ಅಲ್ವಾ ಸರ್? ಅದಕ್ಕೆ ತಾನೇ ಬಂದಿರೋದು. ನೋಡಿ ನಿಮ್ಮ ಕತೆ ಆಗಿರಲಿ.